ಆದರೂ ಸರ್, ಅಂದರೆ ನಮಗೆ ಊಟ ಸಿಗುತ್ತೆ ಇಲ್ಲೋ ಗೊತ್ತಿಲ್ಲ, ಊಟಕ್ಕೊಂದು ಮೊಬೈಲ್ಗೆ ಎರಡು ಸಾವಿರದ ನಲ್ವತ್ತು ನಾವು ಇಷ್ಟೊಂದು ಡೆವಲಪ್ ಆಗಿಬಿಟ್ಟಿದ್ದೀವಿ, ಮತ್ತೆ ಕೆಳಗೆ ಹೋಗ್ಬಿಡ್ತೀವಾ?
ಯಾರನ್ನು ಕೇಳ್ತಾ ಇದ್ದೀರಾ ನೀವು?
ನಿಮ್ಮನ್ನೇ ಕೇಳ್ತಾ ಇದ್ದೀನಿ ಸರ್.
ಯಾಕೆ
ನನಗೆ ಎಷ್ಟು ಟೆನ್ಷನ್ ಅಂದರೆ ಸರ್, you I teaser ನೋಡಿ ಏನು ಗುರು ಎರಡು ಸಾವಿರದ ನಲ್ವತ್ತಕ್ಕೆ ಇಷ್ಟೊಂದು ಚೇಂಜ್ ಆದರೆ ಹೇಗಿರುತ್ತೆ ಅಂತ. ಇನ್ ಕೇಸ್ ಚೇಂಜ್ ಆದರೆ ನಿಮ್ಮ ಪ್ರಕಾರ ಅದು ಚೇಂಜ್ ಆದರೆ ಯಾವ ಥರ ಇರುತ್ತೆ ಸರ್ ನಮ್ಮ ಸಮಾಜ?
ಅದು ಥಿಯೇಟ್ರಲ್ಲಿ ನೋಡಿ, ಅದು ಕಂಪ್ಲೀಟ್ಲಿ ಚೇಂಜ್ ಆಗುತ್ತೆ.
ಆಹಾ, ಆ ಆ ಒಂದು ಸಮಾಜನ ನೀವು ಚೇಂಜ್ ಮಾಡೋಕೆ ಹೋಗ್ತಾ ಇದ್ದೀರಾ ಇನ್ ಕೇಸ್?
ಇಲ್ಲಪ್ಪ, ನಾನು ಯಾರು ಚೇಂಜ್ ಮಾಡಿಸಿ ಹಂಗಲ್ಲ ಅದು.
ಹ್ಞೂ
ಆ್ಯಕ್ಚುಲಿ it is A ಒಂದು ಸೀಕ್ವೆನ್ಸ್ ಅಂದ್ಕೊಳ್ಳಿ ಅದನ್ನು. ಆ್ಯಕ್ಚುಲಿ ಸಿ, ನಾನು ಹೇಳ್ತೇನೆ, ನಾನು ಅಸ್ಟ್ರಾಲಜರ್ ಅಲ್ಲ. ಒಂದು ಅದು ಒಂದು ಸ್ಕ್ರೀನ್ ಪ್ಲೇಲಿ ಬರೋವಂಥ ಒಂದು ಇದದು ಆ್ಯಕ್ಚುಲಿ. ಅದು ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾ ನೋಡಿದಾಗ, ಅರ್ಥ ಆಯ್ತಾ? ಅದನ್ನು ನಿಮ್ಗೆ ಇಲ್ಲೇ ಹೇಳಿದ್ರೆ ಮಜಾ ಇರಲ್ಲ ಆ್ಯಕ್ಚುಲಿ.
ಸಿನಿಮಾ ನೋಡಲೇಬೇಕು.
ಅಲ್ಲ, ಅದು ನೋಡಿದ್ರೇ ನಿಮ್ಗೆ ಇದು ಸಿಗೋದು ಆ್ಯಕ್ಚುಲಿ. ಅದಕ್ಕೆ ತಾನೇ ಸಿನಿಮಾ. ಇಲ್ಲ ನೀವು ದುಡ್ಡು ಕೊಟ್ಟು ಯಾಕೆ ಸಿನಿಮಾ ನೋಡ್ತೀರಾ ಹೇಳಿ ಅಲ್ವಾ?
ಹೌದು ಸರ್, ಅದಕ್ಕೆ ಸರ್ ಹೇಳೋದು ಉಪ್ಪಿ ಸರ್ ಇನ್ನೊಂದು ಸ್ಟೆಪ್ ಮೇಲೋಗಿ ಯೋಚನೆ ಮಾಡ್ತಾರೆ ಅಂತ.
ಇಲ್ಲ ಇಲ್ಲ, ಜನ ನನಗಿಂತ ಹತ್ತು ಸ್ಟೆಪ್ ಮೇಲಿದ್ದಾರೆ, ನೀವೆಲ್ಲ ಇದ್ದೀರಾ. ನಾನೊಂದೆರಡು ಸ್ಟೆಪ್ ನಿಮ್ಮನ್ನು ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ರೀಚ್ ಆಗಿಬಿಟ್ರೆ ನಾನು ಸಕ್ಸಸ್ಫುಲ್ ಅಷ್ಟೇ. ನಾನಲ್ಲ, ನೀವು ಸಕ್ಸಸ್ಫುಲ್, ಆ ಥರ ಅದು. ಸೊ ನಾವು ನೀವು ರೀಚ್ ಆಗೋದಷ್ಟೇ ಅದು. It is ಒಂದು ಟ್ರೈಯಿಂಗ್ ಅಷ್ಟೇ ಅದು, ಆ ಥರ.
ಸರ್ ಇನ್ನೊಂದು ಪಕ್ಕದಲ್ಲಿ ನೋಡಿ ಸರ್, ಕುದುರೆ ಮೇಲೆ ಬರ್ತೀರಾ ಡಿಫ್ರೆಂಟ್ ಗೆಟಪ್ಪಲ್ಲಿ. ಕುದುರೆಗೆ ಕೋಡಿರುತ್ತಾ ಸರ್ ಎರಡು ಸಾವಿರದ ನಲ್ವತ್ತರಲ್ಲಿ?
ಅಲ್ಲಿದೆಯಾ ನೋಡಿ, ಅಲ್ಲಿ ಅದೇ ಇದೆಯಲ್ಲ, ಇನ್ನೇನು ಇರುತ್ತಾ ಅಂದರೆ ಇದೆ ನೋಡಿ.
ಅಲ್ಲಿ ಇದೆಯಲ್ಲ ಸರ್, ಅದೇ ಅದೇ ಅಲ್ಲಿ ಅಂದರೆ ಎರಡು ಸಾವಿರದ ನಲ್ವತ್ತರಲ್ಲಿ ಇರುತ್ತಾ ಅಂತ ಕೇಳಿದೆ.
ಎರಡು ಸಾವಿರದ ನಲ್ವತ್ತಾದ ಈ ಕಣ್ಮುಂದೆ ನೋಡ್ತಿರೋದ ನೀವು? ಇದು ಎರಡು ಸಾವಿರದ ನಲ್ವತ್ತಲ್ಲ ಅಲ್ಲ,
ಅಲ್ಲ, ನಾನು ಆ ಜನ್ರೇಷನಿಗೆ ಹೋದೆ ಎರಡು ಸಾವಿರದ ನಲ್ವತ್ತರಲ್ಲಿ. ಈ I think ಕುದುರೆ ಕೋಡಿರಲ್ಲ,
ಎರಡು ಸಾವಿರದ ನಲ್ವತ್ತರಲ್ಲ
ನಲ್ವತ್ತರಲ್ಲಿ ಇರುತ್ತೆ ಅನಿಸುತ್ತೆ.
ಇಲ್ಲೇ ಇದೆಯಲ್ಲ, ಇವಾಗ ನೋಡ್ತಾ ಇದೀವಲ್ಲ ಇದು.
ಹ್ಞೂ ಸರ್, ಅಂದರೆ ನಾನು ನಾನು ಅಲ್ಲಿಗೆ ಹೋಗಿದ್ದೀನಿ ಸರ್, ಟೂ ತೌಸಂಡ್ ಫಾರ್ಟಿಲಿ ಇದ್ದೀನಿ ಇನ್ನು ಇದ್ದೀನಿ, ನೀವು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಇದ್ದೀರಾ ಇನ್ನು.
ಹಾಂ, ನೀವು ಅಲ್ಲಿಂದ ಹೌದು, ಟ್ವೆಂಟಿ ಫೋರಿಗೆ ಬನ್ನಿ. ಟ್ವೆಂಟಿ ಫೋರಲ್ಲಿ ರಿಲೀಸ್ ಆಗ್ತದೆ, ಡಿಸೆಂಬರ್ ಟ್ವೆಂಟಿ ರಿಲೀಸ್ ಆಗುತ್ತೆ.
ಹ್ಞೂ ಸರ್, ನಾನು ನಾನು ಅಲ್ಲಿದ್ದೀನಿ ಸರ್, ಅದಕ್ಕೆ ಕೇಳ
ಅಲ್ಲಿಗೆ ಯಾಕೆ ಹೋಗ್ತೀರಿ, ಇಲ್ಲಿಗೆ ಬನ್ನಿ.
ಕನ್ಫ್ಯೂಸ್ ಆದರು ಸರ್.
ಇಲ್ಲಪ್ಪ, ಇಲ್ಲಿಗೆ ಬನ್ನಿ. ಇಪ್ಪತ್ತ ನಾಲ್ಕನೇ ಏನೋ ಇಸ್ವಿಲೇ ಡಿಸೆಂಬರ್ ಟ್ವೆಂಟಿ ರಿಲೀಸ್ ಆಗುತ್ತೆ. ಅವತ್ತೇ ನಿಮ್ಗೆ ಗೊತ್ತಾಗೂ ಗೊತ್ತಾಗುತ್ತೆ ಇದು.
ಓಕೆ.